ರಾಧಮ್ಮ, ರಾಧಮ್ಮ, ಚೆನ್ನಾಗಿದ್ದೀನಮ್ಮ? ಹ್ಞೂ ಅಮ್ಮ, ಚೆನ್ನಾಗಿದ್ದೀನಿ. ಅವ್ರು ಬರ್ಲಿಲ್ವಾ? ಹೇಳ್ ಕಳಿಸ್ತಾ ಕರ್ಕೊಂಬರಕ್ಕೆ? ರಮೇಶ್ ಹೋಗ್ಯವನ ಕರ್ದ್ ಬರಕ್ಕೆ ನಮ್ಮ ಮನೆಯವ್ರನ್ನ? ಹ್ಞೂ ಕಣಮ್ಮ, ಹೇಳ್ ಕಳಿಸ್ತೆ, ಹೋಗಿ ಕರ್ಕೊಂಬರೋಗು ಅಂತಾನ. ನಿಮ್ಗೆ ಇನ್ನವಾಗ ಪ್ರಜ್ಞೆ ಬಂದಿರ್ಲಿಲ್ಲ, ಹೆಂಗ್ ಹೊತ್ಲಾಗೆ ಪ್ರಜ್ಞೆ ಜಲ್ದ್ ಬಂತಲ್ಲ. ಹಾಂ, ಹಾಲು ಕೊಡ್ಸಿದ್ಯಾ? ಮನೆ ಕಂಡವಳೆ ನಿನ್ ಮಗಳು. ಹ್ಮ್ ಹ್ಮ್ ಮನೆ ಕಂಡವಳೆ, ಮನೆ ಕಂಬ್ಳಿ ಮನೆ ಕಂಬ್ಳಿ. ಅವರಪ್ಪ ಬಂದಾಗ ಎದ್ದಾಳ್ತಾಳೆ ಏನೋ ನೋಡೋಣ. ಹ್ಮ್ ರಾಮು ಬರ್ಲಿಲ್ವಾ? ಬರ್ತಾರಿರು. ಹಾ, ಸ್ವಲ್ಪ ಹೊತ್ತು ಇರಪ್ಪ, ಬರುವಂತೆ ಅಂತ ಹೇಳ್ದೆ, ಅಲ್ಲೇ ಇದ್ದಾನೆ ಅವರಪ್ಪ. ಇನ್ನೂ ಅವನ ಜೊತೆಗೆ ಬರ್ತಾರಿರು. ಬಾರೋ ರಾಮು, ಬಾ ಬಾ, ನಿನ್ ತಂಗಿ ನೋಡ್ ಬಾ ಇಲ್ಲಿ.
ಐ, ನನಗೆ ತಂಗಿನ ಅಮ್ಮನಿನ ಹುಟ್ಟಿರೋದು ಏನಜ್ಜಿ?
ಹ್ಞೂ ಕಣೋ ರಾಮು, ಅಮ್ಮಣಿ ಹುಟ್ಟವಳೆ. ನಿನ್ಗೆ ತಂಗಿ ಬೇಕು ತಂಗಿ ಬೇಕು ಅಂತ ಕೇಳ್ತಿದ್ದಲ್ಲ, ಅದಕ್ಕೆ ಆ ದೇವರು ನಿನ್ಗೆ ತಂಗಿನೇ ಕೊಟ್ಟವಳೆ. ಹಾ ಬಾ, ನೋಡ್ಕೋಬೇಕು ಇನ್ಮೇಲೆ ಚೆನ್ನಾಗಿ ನೋಡ್ಕೋಬೇಕು ಹಂಗ ಅವಳನ್ನ. ರಾಮು, ಮುತ್ ಕೊಡ್ಬಾರ್ದು, ಹಂಗೆ ನೋಡ್ಬೇಕು. ಆಮೇಲೆ ದೊಡ್ಡಳಾದ್ಮೇಲೆ ಆವಾಗ ಕೊಡಿವಂತೆ, ಇವಾಗ ಕೊಡ್ಬಾರ್ದು. ಹ್ಮ್
ಅಯ್ಯೋ, ಕೊಟ್ರೆ ಏನು ಆಗಲ್ಲ ಬಿಡಮ್ಮ, ಅದೇ ಒಂದ್ ಮುತ್ ಕೊಡ್ತೀನಿ.
ಹೇಳ್ದಷ್ಟು ಕೇಳಪ್ಪ. ಹಾ, ಹಂಗೆಲ್ಲ ಕೊಡ್ಬಾರ್ದು ಇವಾಗಿನ. ಇನ್ನು ಇವತ್ತು ಹುಟ್ಟವಳಲ್ವಾ, ಇನ್ನು ಸ್ವಲ್ಪ ದಿನ ಹೋಗ್ಲಿ, ಇನ್ನೊಂದು ಹದಿನೈದು ದಿವಸ ತಿಂಗಳು, ಅವಾಗ ಕೊಡುವಂತೆ, ಈಗ ಕೊಡ್ಬಾರ್ದು. ಹ್ಮ್ ಸುಮ್ಮನೆ.
ಐ, ಎಷ್ಟ್ ಚೆನ್ನಾಗಿದ್ದಾಳಲೆ ನಮ್ಮ. ಏ ಕಳ್ಳಿ ಪಚ್ಚಂಡಿದೀಯೇ, ನಾನು ನಿಮ್ಮ ಅಣ್ಣ ಬಂದಿದ್ದೀನಿ ನೋಡಿಲಿ. ಹಾ,
ನಿಮ್ಮ ಅಪ್ಪ ಬರ್ಲಿಲ್ವೇನೋ ರಾಮು? ಹಾ,
ನನಗೇನ್ ಗೊತ್ತು, ನಾನು ಜಲ್ದ್ ಬಂದೆ ಇಲ್ಲಿಗೆ. ರಾಣಿ ಅತ್ತೆ ಇರು, ಪಾಪ ಹುಟ್ಟಿದ್ಮೇಲೆ ನೋಡಿವಂತೆ ಅಂತನ ಅಂತೂ ಅದಕ್ಕೆ ನಾನು ಹೊರಗೆ ಆಟ ಆಡ್ತಿದ್ದೆ. ಇವಾಗ ಬಾ ನೋಡ್ ಬಾ ಅಂತ ರಾಣಿ ಅತ್ತೆನೆ ಕರೀತು, ಅದಕ್ಕೆ ಓಡ್ ಬಂದೆ. ಹಾ, ಅಪ್ಪಯ್ಯ ಬರುತ್ತೆ ಇರು, ಮಾಮ ಕರ್ಕ ಬರಕ್ ಹೋಗೈತಿ.
ಸರಿ ಬಿಡಪ್ಪ, ನಿಮ್ಮ ಮಾವ ಹೋಗಿದಾನಲ್ಲ, ಕರ್ಕ ಬರ್ತಾನೆ. ಹ್ಮ್
ಅಮ್ಮ ಅಮ್ಮ, ಅಕ್ಕನಿಗೆ ಎಚ್ಚರ ಆಯ್ತಾ?
ಹ್ಞೂ ಕಣೋ, ಎಚ್ಚರನೂ ಆಯ್ತು. ಹಾ, ಎಲ್ಲ ಪಟೇಲಪ್ಪ ಬರ್ಲಿಲ್ವೇ? ನಿಮ್ಮ ಮಾವನ್ ಕರ್ಕ ಬರ್ಕಿಲ್ವೇ?
ಅಂದ್ರಮ್ಮ ಬರ್ತಾ ಇದ್ದಾರೆ. ಅಕ್ಕ ಚೆನ್ನಾಗಿದೀಯಾ?
ಹ್ಞೂ ಕಣೋ ರಮೇಶ, ಚೆನ್ನಾಗಿದ್ದೀನಿ. ಎಲ್ಲಿ ಬರ್ಲಿಲ್ವಾ ಅವರು? ಎಲ್ಲಿಗೆ ಹೋದ್ರು, ಎಲ್ಲಿಗೆ ಹೋಗಿದ್ರು?
ಅವರು ಹೊಲ್ದಕ್ಕೆ ಹೋಗೋಣ ಅಂತ ಹೋಗ್ತಿದ್ರು, ನಾನು ಹೋಗಿ ಹೇಳ್ ತಕ್ಷಣ ಓಡ್ ಬಂದ್ರು. ಹ್ಮ್ ಅಲ್ಲಿ ಕಾಲು ತೊಳ್ಕೊಂಡು ಬತ್ತಿ ನಡಿ ಒಳಿಕೆ ಅಂತ ಹೇಳಿ ಬಂದ್ರು. ಹಾಂ, ಬರ್ತಾ ಇದ್ದಾರೆ.
ಪಾಪ ಬಾರಪ್ಪ, ಬಾ ಬಾ, ಸಣ್ಣದು ಪಾಪ ಹುಟ್ಟೈತಿ ಅಮ್ಮಂಗೆ. ಹಾ, ನೋಡ್ ಬಾ ಇಲ್ಲಿ.
ರಾಧಾ ರಾಧಾ, ಚೆನ್ನಾಗಿದ್ದೀಯಾ? ಏನು ತೊಂದರೆ ಆಗಲಿಲ್ಲ ತಾನೆ ಅತ್ತೆ? ಏನು ತೊಂದರೆ ಆಗಲಿಲ್ಲ ತಾನೆ?
ಇಲ್ಲಪ್ಪ ಅಳಿ ಅಂದ್ರೆ ಏನು ಆಗಿಲ್ಲ. ಏನೋ ಸ್ವಲ್ಪ ಹೆರಿಗೆ ಅಂದಮೇಲೆ ನೋವು ಇದ್ದೇ ಇರುತ್ತಲ್ಲ, ಹೆರಿಗೆ ನೋವು ಮಾಮೂಲಿ ಇದ್ದೇ ಇರುತ್ತೆ. ಅಷ್ಟು ನೋವಾಯ್ತು, ಅದ್ ಬಿಟ್ರೆ ಏನ್ ಬೇಗನೆ ಆಯ್ತು ಹೆರಿಗೆ. ಹಾ, ಏನ್ ಜಾಸ್ತಿ ಹೊತ್ತು ಟೈಮ್ ಹಿಡಿಲಿಲ್ಲ. ಹಾ
ಪಟೇಲಪ್ಪರೇ, ನಿಮಗೆ ಮಗಳು ಹುಟ್ಟಿದಾಳೆ, ಲಕ್ಷ್ಮಿ ಲಕ್ಷ್ಮಿ ಹುಟ್ಟಿದಾಳೆ. ನಿಮ್ಗಿನ್ನೂ ಲಕ್ಷ್ಮಿ ಜಾಸ್ತಿ ಆಗುತ್ತೆ ನಿಮ್ಮ ಮನೆಗೆ. ನಿಮ್ಮ ಮಗಳು ನಿಮ್ಮ ಮನೆಗೆ ಬರ್ತಿದಂಗೆನೆ. ಹಾಂ, ಸೀಮಂತನಾದ್ರೂ ಮಾಡಲಿಲ್ಲ, ನಮಗೆ ಊಟ ಹಾಕಿಸ್ಲಿಲ್ಲ ಒಬ್ಬಟ್ಟು ಊಟನ. ಈಗಲಾದ್ರೂ ನಮಗೆ ಸ್ವೀಟ್ ತಂದು ಕೊಡಬೇಕು ಎಲ್ರಿಗೂ. ಹ್ಞೂ ಅಲ್ಲೆಲ್ಲೆಲ್ಲೆಲ್ಲೆ ಲಕ್ಷ್ಮಿ ಕಳೆನೇ ಎದ್ದು ಕಾಣ್ತಾ ಐತೆ ನನ್ನ ಮಗಳು ಮುಖದಲ್ಲಿ. ಹ್ಮ್ ಆಯ್ತು ಬಿಡು ರಮೇಶ, ಅಲ್ಲ ಲಕ್ಷ್ಮಿನೇ ಹುಟ್ಟಿದಾಳೆ ಅಂದಮೇಲೆ ಸ್ವೀಟ್ ಕೊಡ್ದಂಗಿರಕ್ಕಾಗತ್ತಾ? ತರನ ಬಿಡು. ಹಾಂ, ಅಲ್ಲಿ ಇಲ್ಲಿ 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 ಪಚ್ಚಂಡೊಳಲ್ಲಪ್ಪೋ ಮಗಳು ರಾಧಾ, ಎಲ್ಲ ನಿನ್ನ ಹೊಲಿಕೆನೆ.
ಅಯ್ಯೋ, ಎಲ್ಲ ನಿಮ್ ತರಾನೇ ಇದ್ದಾಳೆ ಕಣ್ರಿ. ಹ್ಮ್ ಹೌದು ಅಳಿ ಅಂದ್ರೆ ನಿಮ್ಮಂಗೆ ನಿಮ್ ಮಗಳು. ಹ್ಮ್ ಹೆಣ್ಮಕ್ಳು ಯಾವಾಗ್ಲೂ ತಂದೆನೇ ಹೋಲ್ತಾರಂತೆ ಜಾಸ್ತಿನ. ಹ್ಮ್ ಅವ್ರು ದೊಡ್ಡವರಾದ್ಮೇಲೂ ಅಪ್ಪ ಇಂತಕ್ಕೆ ಜಾಸ್ತಿನಿ ಏನಾನ ಕೇಳಕ್ಕಾಗ್ಲಿ ಜೊತೆಗಾಗ್ಲಿ ಎಲ್ಲಾದ್ರೂ ಹೋದ್ರೆ ಹೆಣ್ಮಕ್ಳು ತಂದೆ ಜೊತೆಗೆ ಇರೋದು ಜಾಸ್ತಿ. ಹಾ, ಅದೊಂಥರ ಲೋಕಾರೂಢಿ ಇದ್ದಂಗೆ ಗಂಡ್ಮಕ್ಳು ತಾಯಿ ಜೊತೆಗೆ ಇರ್ತಾರೆ, ಹೆಣ್ಮಕ್ಳು ತಂದೆ ಜೊತೆಗೆ ಜಾಸ್ತಿ ಒಡನಾಟ ಇಟ್ಕೊಂಡಿರ್ತಾರೆ. ಹಾ, ಅದ್ ಯಾಕೆ ಅಂತನ ನಮಗೂ ಗೊತ್ತಿಲ್ಲ, ಹಾ, ಯಾರಿಗೂ ಗೊತ್ತಾಗಲ್ಲ.
ಹೌದತ್ತೆ, ಅದೇನೋ ನಿಜಾನೇ. ಹಾ,
ಹೆಂಗೋ ನೀವು ಬಯಸಿದಂತೆನೆ ಲಕ್ಷ್ಮೀನೇ ಹುಟ್ಟಿದಾಳೆ, ಎಲ್ಲ ಒಳ್ಳೇದಾಗ್ಲಿ. ಹಾ, ಸದ್ಯ ಎಲ್ಲ ನಮ್ಮ ರಾಧಮ್ಮಗೆ ಯಾವ ತೊಂದರೆ ಆಗ್ದಂಗೆ ಹೆರಿಗೆ ಆಯ್ತಲ್ಲ. ಹಾ, ಅಯ್ಯೋ ಮೊದ್ಲು ಮೊದ್ಲು ಜಾಸ್ತಿ ನೋವು ತಿನ್ಲು, ಆಮೇಲೆ ಹೆಂಗೋ ಬೇಗ ಹೆರಿಗೆನೇ ಆಗೋಯ್ತು. ಹಾ ರೀ ರೀ ಅತ್ತೆಗೆ ಹೇಳಿಲ್ವಾ ನೀವು?
ನಾನೇನು ಅಮ್ಮ ಇನ್ನ ಕರಿಯಕ್ಕೆ ಹೋಗ್ಲಿಲ್ಲಮ್ಮ, ಮನೆ ತಕ್ಕ ಹೋಗ್ಲಿಲ್ಲ. ರಮೇಶ್ ಏನೇನೋ ಹೋಗಿದ್ನೇನು? ಹ್ಞೂ ಅಕ್ಕ, ನಿಮ್ಮ ಮನೆ ಹತ್ರ ಹೋಗಿದ್ದೆ. ಅಲ್ಲಿ ನಿಮ್ಮ ಅತ್ತೆನೂ ಮತ್ತೆ ಶಿಲ್ಪನೂ ಮಾತಾಡ್ಕೊಂಡು ಕುತ್ಕೊಂಡಿದ್ರು. ರಾಧಕ್ಕಂಗೆ ಹೆರಿಗೆ ಆಯಿತು, ಬ ಭಾರತೆ ಮನೆ ಹತ್ರ ಅಂತ ಹೇಳಿ ಹೇಳಿ ಬಂದೆ. ಸರಿ ಆಯ್ತು ಬರ್ತೀವಿ ಅಂತನ ಏ ಅಂತ ಹೇಳಿದ್ರು. ಆಮೇಲೆ ಇವ್ರನ್ನ ಕರ್ಕೊಂಬರಕ್ಕೆ ಹೊಲ್ತಕ್ಕೆ ಹೋಗ್ಯವ್ರೆ ಅಂತ ಹೇಳ್ತು. ಅವತ್ತೆ ತಿರ್ಗಾ ಹೊಲ್ದ ಕಡೆಗೆ ಹೋಗ್ತಿದ್ದೆ. ಅಲ್ಲಾಲೆ ಇನ್ನೇನು ಊರು ಬಿಟ್ಟು ಒಂದು ಸ್ವಲ್ಪ ದೂರ ಹೋಗಿದ್ರು. ಅವಾಗ ಹೇಳಿದ್ಕೆ ಹಂಗೆ ವಾಪಸ್ ಬಂದರು. ಹಾಂ
ಶಿಲ್ಪನೂ ಅಲ್ಲೇ ಇದ್ಲಾ?
ಹ್ಞೂ ರಾಧಕ್ಕ ಅಲ್ಲೇ ಇದ್ರು. ಹೇಳಿ ಬಂದೆ ರಾಧಕ್ಕನ್ಗೆ ಹಿಂಗೆ ಹೆರಿಗೆ ಆಯಿತು ಬರ್ರಿ ಅಂತನ. ಅದಕ್ಕೆ ಸರಿ ಆಯ್ತು ಬರ್ತೀವಿ ನಡಿ ಅಂತಂದ್ರು.
ಅಪ್ಪ ಅಪ್ಪ, ಅಮ್ಮ ನೀನು ಅಮ್ಮ ಇನ್ನು ನಾವು ಇವತ್ತೇನೆ ನಮ್ಮನೆ ಕರ್ಕೊಂಡು ಹೋಗೋಣ.
ಇವತ್ತೇನಾ? ಬ್ಯಾಡರಾಮು, ಇನ್ನು ಈಗ ಉಡ್ನ ಹುಟ್ಟಿದಾಳೆ, ಹಾಂ ಒಂದು ಸ್ವಲ್ಪ ದಿನ ಹೋಗ್ಲಿ, ಒಂದು ಐದು ತಿಂಗಳಾಗೆ ಕರ್ಕೊಂಡು ಹೋಗೋಣ. ಹಾಂ ಅಲ್ಲಿವರೆಗೂ ಇಲ್ಲೇ ಇರ್ತೀಯಲ್ಲ, ಇದ್ದರಾಗಿದೆಯಲ್ಲ, ಅಲ್ಲೂ ಇಲ್ಲೂ ಓಡಾಡ್ಕೊಂಡು ಆಟ ಆಡ್ಕೊಂಡಿರು. ಹಾಂ ಮಾತಾಡ್ಸ್ಕೊಂಡು ಹಂಗ.
ಹ್ಞೂ ಸರಿಯಪ್ಪ, ಆಯ್ತು.
ಎಲ್ಲಿದ್ದಾರೆ ರಾಮು? ರಾಮು
ಅಜ್ಜಿ, ಆಂಟಿ ಇಲ್ಲೇ ಐತೆ, ಬರ್ರಿ ಈರು ಮಾಡಕ್ಕೆ.
ಓ, ಇಲ್ಲೇ ಇದ್ದಾಳ ನಿಮ್ಮಮ್ಮಯ್ಯ? ಏನ್ ಮಾವ, ಲಕ್ಷ್ಮಿ ಹುಟ್ಟಿದಾಳಂತೆ.
ಹೌದು ಅಮ್ಮ, ಬಾ ನೋಡ್ ಬಾ. ಶಿಲ್ಪ, ನೀನೇನಿಲ್ಲಿ?
ಏನು ಇಲ್ಲ ಮಾವ, ರಾಧನ್ಗೆ ಹೆರಿಗೆ ಆಗಿದೆ ಅಂತನ ರಮೇಶ್ ಅವ್ರು ಹೇಳಿದ್ರು. ನಾನು ಅತ್ತೆ ಜೊತೆಗಿದ್ನಲ್ವಾ, ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಯಾಕೆ ಮಾವ ಬರ್ಬಾರ್ದಾಗಿತ್ತಾ ನಿನ್ ಮಗಳು ನೋಡಕ್ಕೆ ನಾನು? ಆ ಏನೋ ಬಿಡಿ, ಆಗಿದ್ದಾಗೋಯ್ತು. ಅದನ್ನೇ ಮನ್ಸ್ನಾಗ ಇಟ್ಕೊಂಡು ನನ್ನ ಯಾಕೆ ಬಂದೆ ಅಂತ ಕೇಳ್ತಾ ಇದೆಯಲ್ಲ ಮಾವ, ಯಾಕೆ ಬರ್ಬಾರ್ದಾ?
ಬರಬಾರ್ದಂತ ಏನೂ ಇಲ್ಲ, ಏನೋ ನಿನಗೆ ಆಗ್ತಾ ಇರ್ಲಿಲ್ವಲ್ಲ ರಾಧನ್ ಕಂಡ್ರೆ, ಅದಕ್ಕೆ ಹೆಂಗ್ ಹೆಂಗ್ ಬಂದ್ಯೋ ಅಂತ ಕೇಳಿದೆ ಅಷ್ಟೇನೆ.
ಅಯ್ಯೋ ಇದ್ಯಾಕೆ ಮಾವ, ನನ್ಗೇನೇನೋ ರಾಧನ್ ಕಂಡ್ರೆ ಏನ್ ಸಿಟ್ಟಿಲ್ಲ. ಏನ್ ಮಾಡೋದು ಏನೋ, ಎಂತ ಏನೋ ಕೆಟ್ಟಗಳಿಗೆ ಏನೋ ಆಯ್ತು. ನಾವು ನಾನು ನಿಮ್ಮ ಹತ್ರ ಏನೋ ಕೆಟ್ಟಂಗೆ ನಡ್ಕೊಂಡೆ, ಅದನ್ನೆಲ್ಲ ಮನಸ್ನಾಗ ಇಟ್ಕೊಂಡು ಈಗ ಹಂಗೆ ಸುಮ್ಮನೆ ಇರಕ್ಕಾಗುತ್ತಾ? ಸಂಬಂಧ ಬಿಟ್ಟೋಗ್ಬಿಡುತ್ತಾ? ಏನೋ ಸಂಬಂಧಿಕರು ಅಂದ್ಮೇಲೆ ಒಂದ್ ಮಾತು ಬರುತ್ತೆ ಹೋಗುತ್ತೆ, ಅದನ್ನೆಲ್ಲ ಮರ್ತು ಒಂದಾಗ್ಬೇಕು ಇಂಥ ಸಂತೋಷದ ಸಮಯದಲ್ಲಿ. ಅದಕ್ಕೆ ಅತ್ತೆನೇ ಕರ್ಕೊಂಬಂದದ್ದು, ಬಾರೆ ಹೋಗ್ ಬರೋಣ ಅಂತಾನ. ಹಾ ಅಲ್ವಾ ಅತ್ತೆ? ಹ್ಞೂ ಕಣೋ, ನಾನೇ ಕರ್ಕೊಂಬಂದಿದ್ದು, ಬಾ ಹೋಗೋಣ ಅಂತಾನ. ಹಂಗೂ ಅವಳು ನಾನು ಬರಲ್ಲ ಏನೋ ಅಂತಾನೇನೋ ಮಾವ ಅಂತಂದು ಏನು ಅನ್ನಲ್ಲ, ಬಾ ಅಂತ ಕರ್ಕೊಂಬಂದೆ. ಹಾ ಬಾರೇ ಶಿಲ್ಪ, ನೋಡ್ ಬಾ.
ಏನನ್ನ ನಾನೇನನ್ನ ಹೇಳು. ಆ ನನ್ನ ಮಗಳನ್ನು ಹೆಂಡ್ತಿನೂ ನೋಡಕ್ ಬಂದಿದ್ಯಾ? ಸರಿ ನೋಡ್ಕೊಂಡು ಹೋಗ್ ಬಾ ಬಾ.
ಅಲ್ಲಿ ಇಲ್ಲಿ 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 ಎಲ್ಲ ನಮ್ಮ ಮಾವನಂಗೆ ಹೋಲಿಕೆ. ಹ್ಮ್ ತುಂಬಾ ಚೆನ್ನಾಗಿದ್ದಾಳೆ ಮಾವ ನಿನ್ ಮಗಳು, ಲಕ್ಷ್ಮೀ ಕಳೆನೆ ಎದ್ದು ಕಾಣಿಸ್ತಾ ಐತೆ. ಹೌದು ಚೆನ್ನಾಗಿದ್ದಾಳೆ. ಏನಿರದ ಚೆನ್ನಾಗಿದ್ದೀಯಾ? ಹ್ಞೂ ಅತ್ತೆ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಅಡುಗೆ ಎಲ್ಲ ಹೆಂಗ್ ಮಾಡ್ಕೊಂಬಕ್ಕೆಲ್ಲ ತೊಂದರೆ ಆಗ್ತೈತೇನೋ ನಿಮ್ಗೆ ಅಲ್ವಾ? ತೊಂದರೆ ಆಗ್ತೈತೆ, ಏನ್ ಮಾಡಕ್ಕಾಗುತ್ತೆ, ಮಾಡ್ಕೊಂಡು ಉಂಬ್ಲೇಬೇಕಲ್ಲ. ಹಾ ಹೊಟ್ಟೆ ಕೇಳ್ಬೇಕಲ್ಲ ಇಲ್ದಿದ್ರೆ. ಹ್ಮ್ ಸರಿ ಅಮ್ಮ ಆಯ್ತು ಬರ್ತೀವಿ. ಏನೋ ಹೆರಿಗೆ ಆತು ಅಂತ ಹೇಳ್ದ, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ತಿರ್ಗಿ ನಾನು ಬರ್ದಿದ್ರೆ ಆ ನಮ್ಮ ಅತ್ತೆ ಬರ್ಲೇ ಇಲ್ಲ ಅಂತನ ಆಮೇಲೆ ನೀನು ಸಿಕ್ಸಿ ತರ್ಕದೆಲ್ಲ ಹೇಳಿದ್ರೆ ಅದಕ್ಕೇನೆ ನನ್ನ ಎಲ್ಲಾರು ಬೈಕಬಾರ್ದಲ್ಲ. ಸಸಿಗೆ ಹೆರಿಗೆ ಆದ್ರೂ ಇದ್ದೂರಾಗಿದ್ರು ಹೋಗಿ ನೋಡ್ಕೊಂಡ್ ಬರ್ಲಿಲ್ಲ ಇವಳಂತ ಅತ್ತೆ ಅಂತನ ಎಲ್ಲ ಬೈಕ ಬಾರ್ದಲ್ಲ, ಅದಕ್ಕೆ ಬಂದೆ. ಹಾ ಸರಿ ಆಯ್ತು. ಅಯ್ಯೋ ಇದ್ಯಾಕತೆ? ಅಯ್ಯೋ ಸಂತೋಷದ ಸಮಯದಾಗೆ ಸಪ್ಪಗಿದೆಯಲ್ಲ, ನಗ್ಬಾರ್ದ ಒಂದಿಷ್ಟು? ಅಯ್ಯೋ ಬಿಡೆ ಶಿಲ್ಪ, ನಗಕ್ಕೆ ಏನ್ ಗಂಡು ಹುಡ್ಗನ ಆಗೈತಿ, ಏನ್ ಹುಡುಗಿ ತಾನೆ? ಹಾ ಕೊಟ್ ಮನೆಗೆ ಹೋಗ್ತಾಳೆ. ಹಾ
ಅಮ್ಮ, ಕೊಟ್ಟ ಮನೆಗಾದ್ರೂ ಹೋಗ್ಲಿ ಇದ್ ಮನೆಗಾದ್ರೂ ಹೋಗ್ಲಿ, ಒಟ್ನಲ್ಲಿ ನಮ್ಮ ಮಗಳು ತಾನೆ, ಅದಕ್ಕೆ ಸಂತೋಷ ಪಡು. ಹೆಣ್ಣನಾಗ್ಲಿ ಗಂಡನಾಗ್ಲಿ ಕೊಟ್ಟ ಮನೆಗೆ ಹೋಗ್ತಾಳೆ ಕೊಟ್ಟ ಮನೆಗೆ ಹೋಗ್ತಾಳೆ ಅಂತ ಹೇಳಿ ಅವಳನ್ನ ಸಾಕ್ದಂಗೆ ಹಂಗೆ ಬಿಡಕ್ಕಾಗುತ್ತಾ? ಹಾ, ಮಗಳು ಅಂದಮೇಲೆ ಹಾ ಬಿಡು, ಒಬ್ಬ ಮಗ ಇದ್ದಾನಲ್ಲ, ರಾಮು ಇದ್ದಾನೆ, ಈಗ ಮಗಳು ಹುಟ್ಟಿದಾಳೆ, ಈಗ ನಮಗೆ ಹೆಣ್ಣು ಇಲ್ಲ ಗಂಡು ಇಲ್ಲ ಅನ್ನೋದು ಚಿಂತೆ ಇರಲ್ಲ. ಹಾ, ಒಬ್ಬೊಬ್ರಿಗೆ ಬರೀ ಹೆಣ್ಣಾಗಿರ್ತವೆ, ಒಬ್ಬೊಬ್ರಿಗೆ ಬರೀ ಗಂಡಾಗಿರ್ತವೆ. ಅಂತರ್ಗೆ ಗಂಡಿರೋರ್ಗೆ ಹೆಣ್ಣು ಬೇಕಿತ್ತು ಅನ್ಸುತ್ತೆ, ಹೆಣ್ಣಿರೋರ್ಗೆ ಗಂಡು ಬೇಕಾಗಿತ್ತು ಅಂತ ಅನ್ಸುತ್ತೆ. ಆದ್ರೆ ನಮ್ಗೆ ಆ ಚಿಂತೆನೇ ಇಲ್ವಲ್ಲ. ಈಗ ನಮ್ಮ ಮಗ ಇದ್ದಾನೆ ಒಬ್ಬ ರಾಮು, ಈಗ ಮಗಳೂ ಆದ್ಲು. ಹಾ, ಅದೇ ನನಗಂತೂ ಸಂತೋಷ. ನನಗೆ ಯಾವಾಗಲೂ ಅದೇ ಆಸೆ ಇತ್ತು, ನನಗೆ ಹೆಣ್ಣಾಗ್ಲಿ ಹೆಣ್ಣಾಗ್ಲಿ ಅಂತನ.
ಮಾವ, ಈ ಪ್ರಪಂಚದಾಗೆ ನೀನು ಒಬ್ನೇ ನೋಡು ಹೆಣ್ಣಾಗ್ಲಿ ಅಂತ ಆಸೆ ಪಡೋನು. ಎಲ್ರು ಗಂಡಾಗ್ಲಿ ಗಂಡಾಗ್ಲಿ ಅಂತಾರೆ. ಯಾಕಂದ್ರೆ ವರದಕ್ಷಿಣೆ ಅದು ಇದು ತಕೋಬೋದಲ್ಲ. ಹೆಣ್ಣಾದ್ರೆ ನಾವೇ ಕೊಡ್ಬೇಕು, ನಾವೇ ಮದುವೆ ಮಾಡ್ಬೇಕು, ಅವರಿಗೆ ಕರ್ತ್ ಕಳಿಸ್ಬೇಕು, ಸೀರೆ ಉಡಿಸ್ಬೇಕು, ಅದು ಇದು ಅಂತ ಹೇಳಿ ನೂರೆಂಟು ಖರ್ಚು ಅಂತ ಹೇಳಿ ಎಲ್ಲ ಗಂಡಾಗ್ಲಿ ಅಂತಾರೆ. ನೀನು ಹೆಣ್ಣಾಗ್ಲಿ ಅಂತಿದ್ಯಲ್ಲ ಮಾವ.
ಅದೆಲ್ಲ ಇದ್ರೇನೆ ಮನೆ ಅನ್ನಿಸ್ಕೊಳ್ಳೋದು, ಮನೆತನ ಅನ್ನಿಸ್ಕೊಳ್ಳೋದು, ಹೆಣ್ಣು ಗಂಡು ಎಲ್ಲನ. ಹಾ, ಈಗ ನಾವು ಈಗ ಗಂಡು ಮಗು ಆದ್ಮೇಲೆ ಸೊಸೆನ್ ತರ್ಬೇಕಾ? ನಾವು ಮಗಳು ಕೊಟ್ರೆ ಯಾವತ್ತಾದ್ರೂ ಹೋದ ದಿವಸ ಅಪ್ಪ ನಮ್ಮ ಅಪ್ಪ ಅಮ್ಮ ಬಂದಿದ್ದಾರೆ ಅಂತನ ಚೆನ್ನಾಗಿ ನೋಡ್ಕೊಂಡು ಕಳಿಸ್ತಾಳೆ. ಹ್ಮ್, ಹೆಣ್ಮಕ್ಳೇನೆ ಕಷ್ಟಕ್ಕಾಗೋದು, ಆದ್ರೆ ಗಂಡ್ಮಕ್ಳೇನು ಆಗಲ್ಲ ಅಂತ ಏನೂ ಇಲ್ಲ. ಆದ್ರೂ ಗಂಡ್ಮಕ್ಳು ಒಂದಿಷ್ಟು ಎಣ್ಣೆ ಕುಡಿಯೋದು ಅದು ಇದು ಕಲ್ತ್ಕೊಂಡು ಪೋಲಿ ತಿರುಗ್ತವೆ. ಹಾ, ಎಲ್ಲ ಒಳ್ಳೆಯವರಾದ್ರೆ ಏನು ತೊಂದರೆ ಇರಲ್ಲ. ಆದ್ರೆ ಈ ಥರ ಪೋಲಿ ಗಿಲಿ ತಿರುವಿ ತಿರುಗಿದ್ರೆ ಅವಾಗ ಒಂದು ಹೆಣ್ಣಿದ್ದಿದ್ರೆ ಎಷ್ಟೋ ಕಷ್ಟ ಸುಖಕ್ಕಾಗಳು ಅಂತನ ಕೆಲವರು ನೆನೆಸ್ಕೊಂತಾರೆ ಈಗ್ಲೂ. ಒಬ್ಬೊಬ್ರು ಗಂಡು ಮಕ್ಳಿರೋರು, ಇಬ್ರು ಗಂಡು ಮಕ್ಳಿರೋರು ನೋಡ್ಕೊಂಡೇ ಇರೋರು ತಂದೆ ತಾಯಿಗಳು ಅಯ್ಯ ಅಂತಾರೆ. ನಾನೇ ಎಷ್ಟೋ ದಿನ ಬುದ್ಧಿ ಹೇಳಿ ಬತ್ತೀನಲ್ಲ ನಮ್ಮೂರು ಪಕ್ಕದೂರಾಗ ಎಲ್ಲನ.
ಯಾವ್ದೋ ಬಿಡ್ರಿ, ಗಂಡೋ ಹೆಣ್ಣೋ ಒಟ್ನಲ್ಲಿ ಆ ದೇವ್ರು ಕೊಟ್ಟಿದ್ದು. ಹ್ಮ್ ನಾವ್ ಬಗ್ಸಿದ್ ಯಾವ್ದು ಆಗಲ್ಲ. ನಾವ್ ಅನ್ಕೊಂಡಂಗೆಲ್ಲ ಆಗಂಗಿದ್ದಿದ್ರೆ ಇನ್ಯಾಕೆ ಹೇಳಿ ದೇವ್ರು ದಿಂಡ್ರು ಅಂತನ <laughs> ಯಾರಿಗ್ ಭಯ ಭಕ್ತಿ ಇರೋದು.
ಇದಪ್ಪ ಮಾತು ಅಂದ್ರೆ ನಮ್ಮ ಅಕ್ಕ ಅಕ್ಕನೇ. ಹಾ ಹಾ, ರಾಣಿ ಎಲ್ಗೋದ್ಲು? ಅಡ್ಗೆ ಮಾಡ್ತಾ ಇದ್ದಾಳಾ?
ಹ್ಞೂ ಕಣ, ಅಡುಗೆ ಮಾಡ್ತಾ ಇದ್ದಾಳೆ, ಎಲ್ಲ ಊಟ ಮಾಡ್ಕೊಂಡು ಹೋಗೋರಂತೆ. ಹಾ ಇರು ನೋಡ್ತೀನಿ ಮಾಡ್ತಾ ಇದ್ದಾಳೆ ಏನ್ ಮಾಡ್ತಾ ಇದ್ದಾಳೆ ಅಂತಾನ.
ಸರಿ, ಮೊದಲು ಕಾಪಿ ಕಾಸಿ ಕಳಿಸು ಇವ್ರಿಗೆಲ್ಲನ. ಕಾಪಿ ಕುಡಿಲಿ, ಆಮೇಲೆ ಊಟ ಮಾಡ್ತಾರೆ.
ಅಯ್ಯೋ, ಕಾಪಿ ಗಿಪಿ ಏನು ಬೇಡ, ಊಟ ಬೇಡ, ಏನು ಬೇಡ, ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ ಅಷ್ಟೇ ನಾನು ಶಿಲ್ಪಾನು. ನಾವು ಹೋಗ್ತೀವಿ. ಹಾ ನಡಿ ಶಿಲ್ಪ, ಹೋಗೋಣ. ಸರಿ ಅತ್ತೆ, ಬಾ ರಾಧಾ, ಬರ್ತೀವಿ. ಅಯ್ಯೋ, ಊಟ ಮಾಡ್ಕೊಂಡು ಹೋಗ್ಬೋದಾಯ್ತು ಅತ್ತೆ. ಏನು ಬೇಡಮ್ಮ, ಅಲ್ಲೇ ನಮ್ಗೆ ಉಂಡಿದೀವಿ, ಹೊಟ್ಟೆ ಹಸ್ತಿಲ್ಲ, ಹೋಗ್ತೀವಿ. ಕಾಫಿ ಬೇಡ, ಏನು ಬೇಡ, ನಡಿ ಬರ್ತೀವಮ್ಮ. ಆಯ್ತಕ್ಕ, ಹೋಗ್ಬರ್ರಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.